ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ರಾಜೋವಾಚ ಸ್ವಯಂಭುವಸ್ಯೇವ ಮನೋವಂಶೋ ಅಯಂ ವಿಸ್ತರತಾಚ್ಯುತ ಯತ್ತ ವಿಶ್ವಂ ಸೃಜಾಂ ಸರ್ಗೋ ಮನೋನನ್ಯ ವದಸ್ಯನಃ. ಸ್ವಯಂಭುವಸ್ಯೇಹ ಮನೋವಂಶೋ ಅಯಂ ವಿಸ್ತರ ಅಚ್ಯುತ ಯತ್ರ ವಿಶ್ವಂ ಸೃಜಾಂ ಸರ್ಗೋ ಮನೋನನ್ಯಾನ್ ವದಸ್ಯ ನಃ. ಅಷ್ಟಮ ಸ್ಕಂದೆ ವಾಮನ ಕಥಾ ಬಂದೆ. ಪರೀಕ್ಷಿತ ರಾಜರು ಪ್ರಶ್ನೆ ಮಾಡ್ತಾರೆ. ಸ್ವಯಂಭೂಮನು ಅವರ ವಂಶ ವಿಸ್ತಾರವನ್ನು ಹೇಳ್ತಾ ಇದ್ದೀರಾ. ಭಗವಂತನ ಸೃಷ್ಟಿ, ಸ್ಥಿತಿ, ನಿಯಮನ, ಸಂಹಾರ, ಕ್ರಿಯಾ ಇದೆಲ್ಲವನ್ನು ಯಾವ ರೀತಿಯಲ್ಲಿ ಮಾಡ್ತಾನೆ ಎಂಬುದನ್ನು ವಿಸ್ತಾರವಾಗಿ ತಿಳಿಸಿಕೊಡಿ ಅಂತ ಕೇಳಿದಾಗ ಶುಕಾಚಾರ್ಯರು ಉತ್ತರವನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹರಿ ಓಂ. ತಾಮಸ ಮನ್ವಂತರದಲ್ಲಿ ಇಂದ್ರನು ಹರಿಣೀದೇವಿಯಲ್ಲಿ ಹುಟ್ಟಿದ್ದನು. ಅದೇ ಸಮಯದಲ್ಲಿ ಗಜೇಂದ್ರನನ್ನು ಉದ್ಧರಿಸಿದ. ಆಗ ಸೂತರು ಗಜರಾಜನ ಕಥೆಯನ್ನು ಹೇಳಬೇಕು ಎಂದು ಬೇಡಿಕೊಂಡರು. ಆಗ ಶುಕಾಚಾರ್ಯರು ಹೇಳತೊಡಗಿದರು. ಒಂದು ಸಾರಿ ಎಲ್ಲ ದೇವತೆಗಳು ತ್ರಿಕೂಟ ಪರ್ವತಕ್ಕೆ ಬಂದು ಗಾನ ಮಾಡುತ್ತಿದ್ದರು. ಅಲ್ಲಿ ಋತುಮತು ಎಂಬ ಉದ್ಯಾನವನದಲ್ಲಿ ಸಮಸ್ತ ಪುಷ್ಪಗಳಿಂದ ಪೂರ್ಣವಾಗಿತ್ತು. ಇಂತಹ ಉದ್ಯಾನವನದಲ್ಲಿ ಗಜರಾಜನಿದ್ದನು. ಅವನು ಶಾಪದಿಂದ ಆನೆಯಾಗಿದ್ದನು. ಆದರೆ ಅವನಿಗೆ 1000 ಜನ ಹೆಂಡತಿಯರಿದ್ದರು. 100 ಗಂಡಾನೆಗಳು ಅವನ ಹಿಂದೆ ಹೋಗುತ್ತಿದ್ದವು. ಹೀಗಿರಲು ಒಂದು ದಿನ ಅವನಿಗೆ ಬಾಯಾರಿಕೆ ಉಂಟಾಗಿ ಒಂದು ಸರೋವರಕ್ಕೆ ಬಂದು ನೀರು ಕುಡಿಯಬೇಕೆಂದು ಆಲೋಚಿಸಿ ಅದರಲ್ಲಿ ಇಳಿದನು. ಆತ ಇಳಿದ ಕೂಡಲೇ ಆ ನೀರಿನಿಂದ ಒಂದು ಮೊಸಳೆ ಅವನ ಕಾಲ ಹಿಡಿದು ಬಿಟ್ಟಿತು. ಆಗ ಆತನ ಪರಿವಾರವೆಲ್ಲರೂ ಅವನನ್ನು ಹಿಡಿದೆಳೆದರು. ಆದರೂ ಆ ಮೊಸಳೆ ಬಹಳ ಗಟ್ಟಿಯಾಗಿ ಹಿಡಿದು ಬಿಟ್ಟಿತು. ಬರಬರುತ್ತಾ ಗಜರಾಜನ ಶಕ್ತಿ ಕಡಿಮೆಯಾಗುತ್ತಾ ಬಂದಿತ್ತು, ಮೊಸಳೆಯದು ವೃದ್ಧಿಸುತ್ತಾ ಬಂದಿತ್ತು. ಗಜರಾಜನಿಗೆ ತನ್ನಿಂದ ಏನೂ ಸಾಧ್ಯವಿಲ್ಲ ಎಂಬ ನಿಶ್ಚಯತೆ ಬಂದಾಗ ಹಿಂದಿನ ಜನ್ಮದ ಸ್ಮೃತಿ ಬಂತು. ತಕ್ಷಣ ಆತನಿಗೆ ಜ್ಞಾನೋದಯವಾಗಿ ಶ್ರೀಹರಿಯನ್ನು ಪರಿಪರಿಯಾಗಿ ಕೊಂಡಾಡಿದನು.
ಏಕೆಂದರೆ ತಾಪಸ ಮನ್ವಂತರದ ನಿಯಾಮಕನಾಗಿ ಶ್ರೀಹರಿಯೇ ಪ್ರತಿಪಾದ್ಯನಾಗಿದ್ದನು. ಅಲ್ಲೇ ಬೆಳೆದಿದ್ದ ಒಂದು ಕಮಲ ಪುಷ್ಪವನ್ನು ಮೇಲೆತ್ತಿ ಶ್ರೀಹರಿಯನ್ನು ಪ್ರಾರ್ಥಿಸತೊಡಗಿದನು. ಪದ್ಮಪುಷ್ಪವು ವಾಮನ ಮೂರ್ತಿಗೆ ಪ್ರಿಯವಾದುದು. ಭಾದ್ರಪದ ಮಾಸದ ದ್ವಾದಶಿ ವಾಮನ ಜಯಂತಿಯ ವಿಷಯದಲ್ಲಿ ಪದ್ಮಪುರಾಣದಲ್ಲಿ ಹೇಳಿರುತ್ತಾರೆ. ಈ ಮಾಸದ ಏಕಾದಶಿಯನ್ನು ಪದ್ಮ ಎಂದೇ ತಿಳಿಸಿರುತ್ತಾರೆ. ಗಜರಾಜನ ಆರ್ತನಾದವನ್ನು ಹರಿ ಕೇಳಿದ. ಭಕ್ತರು ಕಷ್ಟಪಡಬಾರದೆಂದು ಯೋಚಿಸಿ ಲಕ್ಷ್ಮೀದೇವಿಗೂ ಸಹ ಹೇಳದೆ ಗರುಡನೇರಿ ಅಧಿಕ ವೇಗದಿಂದ ಓಡಿ ಬಂದನು. ಅವನ ಕಷ್ಟವನ್ನು ನೋಡಿದ ಆ ಕ್ಷಣ ಅವನಿಗೆ ಗಜರಾಜ ಅನುಭವಿಸುತ್ತಿರುವ ಕಷ್ಟ ಅರಿವಾಗಿ ತನ್ನ ಚಕ್ರದಿಂದ ಆ ಮೊಸಳೆಯನ್ನು ಹೊಡೆದನು. ಆ ಕ್ಷಣದಲ್ಲಿ ಆ ಮೊಸಳೆ ಸತ್ತು ಆ ಆನೆ ಮತ್ತು ದಿವ್ಯ ಪುರುಷನಾಗಿ ಚತುರ್ಭುಜನಾಗಿ ಹರಿಯನ್ನು ಸ್ತುತಿಸಿದರು. ನಂತರ ಅವರಿಬ್ಬರನ್ನು ಮೋಕ್ಷಕ್ಕೆ ಕಳುಹಿಸಿದನು. ಅವರಿಬ್ಬರು ಶಾಪದಿಂದ ಆನೆ ಮೊಸಳೆಯಾಗಿದ್ದರು. ಇಂದ್ರದ್ಯುಮ್ನ ರಾಜ ದೇವರ ಪೂಜೆ ಮಾಡುತ್ತಿರುವಾಗ ಅಗಸ್ತ್ಯ ಋಷಿಗಳು ಬರಲು ದೇವರ ಧ್ಯಾನದಲ್ಲಿದ್ದರು. ಅರಿವಾದರೂ ಸತ್ಕರಿಸಲಿಲ್ಲವಾದ್ದರಿಂದ ಅವರು ಸಿಟ್ಟಾಗಿ, ನೀನು ಮದದಿಂದ ಇದ್ದೆಯಾದ್ದರಿಂದ ನೀನು ಮದದಾನಿಯಾಗು ಎಂದು ಶಾಪ ಕೊಟ್ಟರು. ಆಗ ಆತ ಬೇಡಿಕೊಳ್ಳಲು, ನಿನಗೆ ಪೂಜೆಯಲ್ಲಿ ನಿರತನಾದ್ದರಿಂದ ಜನ್ಮಸ್ಮೃತಿಯಿಂದಾಗಿ ನೀನು ಶ್ರೀಹರಿಯನ್ನು ಕೊಂಡಾಡಿ ಮೋಕ್ಷ ಸುಖ ಪಡೆಯುವಿ ಎಂದು ಉಪಶಮನವನ್ನು ಕೊಟ್ಟರು. ಇತ್ತ ಆ ಮೊಸಳೆಯು ಹೂಹು ಎಂಬ ಗಂಧರ್ವ, ಈತನು ಒಬ್ಬ ಮಹಾತ್ಮನ ಮೊಸಳೆಯಂತೆ ನೀರಿನಲ್ಲಿದ್ದ ತನ್ನ ಬಾಯಿಂದ ಆತನ ಕಾಲನ್ನು ಕಚ್ಚಿದ್ದರಿಂದ ಅವರು ಸಿಟ್ಟಾಗಿ, ನೀನು ಮೊಸಳೆಯಾಗು, ನೀನು ಈಗ ನೀರಿನಲ್ಲಿದ್ದ ಮೊಸಳೆಯಾಗಿ ನನ್ನ ಕಾಲನ್ನು ಕಚ್ಚಿದ್ದರಿಂದ ನೀನು ಮೊಸಳೆಯಾಗುವುದು ಶಾಪವಿತ್ತರು. ಆಗ ಅವನು ಬೇಡಿಕೊಳ್ಳಲು, ನಿನಗೆ ಗಜರಾಜನ ಸಂಬಂಧವಾಗಿ ನೀನು ಹರಿಯನ್ನು ಕಾಣುವಿ ಎಂದಿದ್ದರು. ಅವನ ಅನುಗ್ರಹದಿಂದ ನೀನು ಮೋಕ್ಷವನ್ನು ಪಡೆಯುವೆ ಎಂದು ಹೇಳಿದ್ದರು. ಈ ರೀತಿ ಇಬ್ಬರು ಶಾಪದ ಪ್ರಾಣಿಗಳಾಗಿದ್ದರು. ಇದನ್ನು ಶುಕಾಚಾರ್ಯ ಪರೀಕ್ಷಿತನಿಗೆ ಹೇಳಿ, ಇದನ್ನು ನೀನು ಎಂದಿಗೂ ಮರೆಯಬೇಡ ಎಂದು ಹೇಳಿ ಮುಂದೆ ಹೇಳಲು ಜಕ್ತರಾದರು. ರೈವತನೆಂಬವನು ಐದನೇ ಮನ್ವಂತರ ಇಂದ್ರನಾಗಿದ್ದನು. ಆರನೆಯ ಮನ್ವಂತರ ಪುರಂದರ ಇಂದ್ರನಾಗುತ್ತಾನೆ. ಆತ 200 ಬಾರಿ ಅಶ್ವಮೇಧ ಯಜ್ಞ ಮಾಡಿದ್ರಿಂದ ಆತ ಎರಡನೇ ಬಾರಿಯೂ ಇಂದ್ರನಾಗುತ್ತಾನೆ. ಅಂದರೆ ಏಳನೇ ಮನ್ವಂತರಕ್ಕೂ ಅವನೇ ಇಂದ್ರ ಪದವಿಯಲ್ಲಿ ಮುಂದುವರಿಯುತ್ತಾನೆ. ನಂತರ ಪರೀಕ್ಷಿತನು ಕ್ಷೀರಸಾಗರದಿಂದ ಅಮೃತ ಹೇಗೆ ಉತ್ಪತ್ತಿಯಾಯಿತು ಎಂದು ಕೇಳಿದನು. ಅದಕ್ಕೆ ಶುಕಾಚಾರ್ಯ ಹೇಳಿದರು, ಒಂದು ಸಾರಿ ದೂರ್ವಾಸರು ಇಂದ್ರನಿಗೆ ಬಂದರು. ಆದರೆ ಇಂದ್ರನು ಅವರಿಗೆ ಅವಮರ್ಯಾದೆಯನ್ನು ಮಾಡಲು ದೂರ್ವಾಸರು ಕೋಪಗೊಂಡು ಒಂದು ಹಿತ್ತಾಳೆ ನಾರಿನಿಂದ ಪೋಣಿಸಿದ ಹೂವನ್ನು ದೂರ್ವಾಸರು ಆ ಹೂವನ್ನು ತೆಗೆದುಕೊಂಡು ಹೋಗಿ ಇಂದ್ರನಿಗೆ ಕೊಡಲು ಇಂದ್ರನು ಸಿಟ್ಟಾಗಿ ಅವನು ತನ್ನ ಆನೆಗೆ ಕೊಟ್ಟನು. ಏಕೆಂದರೆ ಅದು ಸ್ವಲ್ಪ ಸುಗಂಧವಿರಲಿಲ್ಲ, ಆದ್ದರಿಂದ ಅದನ್ನು ಆನೆ ಕಾಲಿಗೆ ಕಟ್ಟಿದ. ಆಗ ದುರ್ವಾಸರು ಅತೀವವಾಗಿ ಸಿಟ್ಟಾಗಿ, ನಿನ್ನ ವಿಶ್ವಾಸವೆಲ್ಲವೂ ಸಾಗರದಲ್ಲಿ ಬೀಳಲಿ ಎಂದರು.
ಎಂದು ನೀನು ಅಮೃತವನ್ನು ಕುಡಿಯುವೆಯೋ ಆಗ ನೀನು ಮತ್ತೆ ರಾಜನಾಗುವೆ ಎಂದರು. ಅದರಂತೆ ಸಕಲ ದೇವತೆಗಳು ಸಹ ಬ್ರಹ್ಮದೇವತೆಗಳೊಡಗೂಡಿ ನಾರಾಯಣನಿಗೆ ಬಂದು ಸ್ತೋತ್ರ ಮಾಡಿದರು. ಆ ನಾರಾಯಣ ಪ್ರಸನ್ನ ಎಲೆ ದೇವತೆಗಳಿನ, ನೀವು ಮೊದಲು ಆ ದೈತ್ಯರನ್ನು ಸ್ನೇಹ ಬೆಳೆಸಿಕೊಳ್ಳಿ. ಅದರಂತೆ ದೇವತೆಗಳನ್ನು ಬಲಿರಾಜನ ಸ್ನೇಹ ಬೆಳೆಸಿದರು. ನಂತರ ಆ ಕ್ಷೀರವನ್ನು ಕಡೆಯಲೋಸಗ ಮಂದರ ಪರ್ವತವನ್ನು ಕಡಗೋಲಿನಂತೆ ಮಾಡಿಕೊಂಡು ವಾಸುಕಿ ಎಂಬ ಸರ್ಪವನ್ನು ಕಟ್ಟಿ ಆಗ ಮೊದಲು ದೇವತೆ ಬಾಲವನ್ನು ಹಿಡಿಯಲು ದೈತ್ಯರು ಹಿಡಿಯಲು ಕೇಳಿದಾಗ ತಾವು ಮುಖದ ಭಾಗವನ್ನು ಹಿಡಿಯುವರು, ಬಾಲವನ್ನು ನೀವು ಹಿಡಿಯಿರಿ ಎಂದಾಗ ದೇವತೆಗಳು ನಾರಾಯಣ ಸಂಕಲ್ಪದಂತೆ ಎಲ್ಲವೂ ನಡೆಯುವುದು ಎಂದು ತಿಳಿದುಕೊಂಡು ಮಥನ ಪ್ರಾರಂಭಿಸಿದರು. ಪರ್ವತ ಪಾತಾಳಕ್ಕೆ ಕುಸಿದಾಗ ಮತ್ತೆ ಶ್ರೀಹರಿ ಪ್ರಾರ್ಥನೆ ಮಾಡಿ ಕೂರ್ಮನಾಗಿ ತನ್ನ ಬೆನ್ನ ಮೇಲೆ ಧರಿಸಿಕೊಂಡನು. ಅಜಿತನಾಗಿ ದೇವತೆಗಳಲ್ಲಿ ಹಾಗೂ ದೈತ್ಯರಲ್ಲಿ ನಿಂತು ಶಕ್ತಿ ತುಂಬಿಸಿದನು. ಮೊದಲಿಗೆ ವಿಷವೇ ಉಕ್ಕೇರಿತು. ಆಗ ಸಕಲ ದೇವತೆಗಳು ರುದ್ರರನ್ನು ಪ್ರಾರ್ಥಿಸಲು ಆತನು ಬಂದು ಆ ಕಾಲಕೂಟ ವಿಷಯವನ್ನು ಸಂಕರ್ಷನಿಗೆ ಅರ್ಪಿಸಲು ವಾಯುದೇವರು ಅದರ ಮುಖ್ಯ ಸಾರವನ್ನು ತಾನು ಸೇವಿಸಿ ಉಳಿದುದನ್ನು ರುದ್ರನಿಗೆ ಕೊಟ್ಟರು. ಅದನ್ನು ಸೇವಿಸಿದ ರುದ್ರ ಆ ವಿಷ ಕಂಠದಲ್ಲೇ ನಿಲ್ಲಲು ವಿಷಕಂಠನೆಂದು ಪ್ರಸಿದ್ಧಿಯಾದನು. ನಂತರ ಕಾಮಧೇನು ಐರಾವತ ಹುಟ್ಟಿತು. ಅದನ್ನು ದೇವತೆ ತೆಗೆದುಕೊಳ್ಳಲು ದೈತ್ಯರು ಬಲಾತ್ಕಾರದಿಂದ ಕಸಿದುಕೊಂಡರು. ಮತ್ತೆ ಉಚ್ಚೈಶ್ರವ ಎಂಬ ಕುದುರೆ ಹುಟ್ಟಿತು. ಆಗ ಅದನ್ನು ದೈತ್ಯರು ಕಸಿದುಕೊಂಡು ಐರಾವತವನ್ನು ಬಿಟ್ಟುಕೊಟ್ಟರು. ಯಾವಾಗ ಉಚ್ಚೈಶ್ರವ ಹುಟ್ಟಿತೋ ಅದು ಐರಾವತ ಹಾಗೂ ಕಾಮಧೇನು ಸಹಿತ ಸ್ವರ್ಗಕ್ಕೆ ಹಾರಿತು. ದೈತ್ಯರಿಗೆ ಸಿಗಲಿಲ್ಲವಾಯಿತು. ನಂತರ ಮುಂದೆ ಸುರೆ ಹುಟ್ಟಿತು. ಅದನ್ನು ದೈತ್ಯರು ಕಿತ್ತುಕೊಂಡರು. ನಂತರ ಶ್ರೀ ಮಹಾಲಕ್ಷ್ಮಿ ಹುಟ್ಟಿದಳು. ಶ್ರೀಮನ್ನಾರಾಯಣನನ್ನು ಒಲಿಸಿ ಉಳಿದ ದೇವತೆಗಳಲ್ಲೂ ದೋಷವಿದೆ ಎಂದು ತಿಳಿಸಿದಳು. ಪರಮಾತ್ಮನನ್ನು ತನ್ನ ಗಂಡನನ್ನಾಗಿ ಮಾಡಿಕೊಂಡಳು. ದೂರ್ವಾಸರು ತಪಸ್ಸಿನಿಂದಲೂ ಬೃಹಸ್ಪತಿ ಜ್ಞಾನದಿಂದಲೂ ಬ್ರಹ್ಮನು ತನ್ನ ಮಗಳನ್ನೇ ವಿವಾಹಳದನೆಂದು ಇಂದ್ರ ವೀರನಾದಲು ವಕ್ರನೆಂತಲೂ ಈ ರೀತಿ ದೋಷಗಳನ್ನು ತೋರಿಸಿ ಪರಮಾತ್ಮನಲ್ಲಿ ಯಾವ ದೋಷವೂ ಇಲ್ಲ ಎಂದು ವಿವಾಹಿತಳಾದಳು. ನಂತರ ಕ್ಷರಾಮುಖಿಯಲ್ಲಿ ಹುಟ್ಟಿ ದೈತ್ಯರು ವಿವಾಹಿತರಾದರು. ಪರಸ್ಪರ ಜಗಳವಾಡಲಾರಂಭಿಸಿದರು. ನಂತರ ಅಮೃತ ಉಕ್ಕೇರಿತು. ಅದನ್ನು ಸೇವಿಸಲು ದೈತ್ಯರು ಓಡಿ ಬಂದರು. ಆಗ ನಾರಾಯಣನ ಪ್ರಾರ್ಥಿಸಲು ಅವನು ಮೋಹಿನಿ ರೂಪ ಧರಿಸಿ ಬಂದು ದೈತ್ಯರನ್ನು ಮೋಹಿಸಿ ಎಲ್ಲರೂ ಕಣ್ಣು ಮುಚ್ಚಿಕೊಳ್ಳುವಂತೆ ಕುಳಿತುಕೊಳ್ಳಿ, ನಾನು ಅಮೃತವನ್ನು ಹಂಚುವೆನು ಎಂದು ಹೇಳಿ ಎಲ್ಲರೂ ಕಣ್ಣು ಮುಚ್ಚಿ ಕುಳಿತಿರಲು ದೇವತೆಗಳಿಗೆ ಮೊದಲು ಹಂಚಿ ಮುಗಿಸಿದರು. ಆದರೆ ಅದೇ ದೇವತೆಗಳ ಮಧ್ಯದಲ್ಲಿ ರಾಹು ಕೇತು ಎಂಬ ದೈತ್ಯರು ಕುಳಿತಿದ್ದರು. ಚಂದ್ರ ಸೂರ್ಯರು ಗುರುತಿಸಿ ಮೋಹಿನಿಗೆ ತಿಳಿಸಲು ತನ್ನ ದಿವ್ಯ ಚಕ್ರದಿಂದ ತಲೆಯನ್ನು ತೆಗೆದುಬಿಟ್ಟನು. ತಲೆಯ ಭಾಗವೇ ರಾಹು, ಉಳಿದ ಭಾಗವೇ ಕೇತು ಎಂದು ಪ್ರಸಿದ್ಧಿಯಾಗಿ ಛಾಯಾಗ್ರಹವಾಗಿ ಸೂರ್ಯಚಂದ್ರನನ್ನು ಭೂಮಿಗೆ ಕಾಣದಂತೆ ತಮ್ಮ ಛಾಯೆಯಿಂದ ಮುಚ್ಚುತ್ತಾರೆ. ಅದೇ ಗ್ರಹಣವೆಂದು ಪ್ರಸಿದ್ಧಿಯಾಗಿದೆ. ಮೋಹಿನಿ ರೂಪವು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನೇ ನಾಚುವಂತಿತ್ತು. ಆ ರೂಪವನ್ನು ರುದ್ರದೇವರು ನೋಡಬೇಕೆಂದು ಬಯಸಿದರು. ಮೋಹಿತನಾಗಿ ಅವನ ವೀರ್ಯವೇ ಭೂಮಿಯಲ್ಲಿ ಸುವರ್ಣಮಯವಾಯಿತು. ಇಂತಹ ರೂಪ ಆ ಮೋಹಿನಿಯದು. ಹೀಗೆ ದೈತ್ಯರಾಜನಾದ ಬಲಿಗೆ ಬಹಳ ಮದೋನ್ಮತ್ತನಾಗಿ ಇಂದ್ರ ಪದವಿ ಏರಬೇಕೆಂದು 99 ಯಜ್ಞವನ್ನು ಮಾಡಿ ಮುಗಿಸಿದ್ದಾನೆ. 100ನೇ ಯಾಗ ಸಮಯದಲ್ಲಿ ಶ್ರೀಹರಿಗೆ ವಾಮನಾಗಿ ಬಂದು ಬಾಲಕ ರೂಪ ತಾಳಿ ತಾನು ಆಗ ತಾನೇ ಉಪನೀತನಾಗಿ ಯಾಗ ಮಾಡುತ್ತಿದ್ದ ಜಾಗಕ್ಕೆ ಬಂದು ಮೂರು ತನ್ನ ಪಾದದಲ್ಲಿ ಜಾಗ ಬೇಕೆಂದು ಕೇಳಿದನು. ಮರುದಿನ ಅವನ ಗುರುಗಳು ಶುಕ್ರಾಚಾರ್ಯ ಕ್ರೋಧ ಉಂಟಾಯಿತು. ವಿಷ್ಣುವೇ ತನ್ನ ಶಿಷ್ಯರನ್ನು ಮಣಿಸಲು ಇಂದ್ರನಿಗೆ ರಾಜ್ಯ ಮರಳಿ ಒಪ್ಪಿಸಲು ಬಂದಿದ್ದಾನೆ ಎಂದು ತಿಳಿದು ಕೋಪಾವಿಷ್ಟನಾದನು. ಬಲಿಗೆ ಉಪದೇಶಿಸಿದರೂ ಗುರುವಿನ ಮಾತನ್ನೇ ತಿರಸ್ಕರಿಸಿದ. ಶ್ರೀಹರಿಯು ತನ್ನ ನಿಜರೂಪ ತ್ರಿವಿಕ್ರಮ ರೂಪದಿಂದ ಒಂದು ಪಾದದಿಂದ ಭೂಲೋಕವನ್ನು, ಎರಡನೇ ಪಾದದಿಂದ ದೇವತಾಲೋಕಗಳನ್ನು ಅಳೆದು ಬ್ರಹ್ಮಕಟಹ ಒಡೆದು ಗಂಗೆ ಹರಿದು ಬರುವಂತೆ ಆಯಿತು. ಮೂರನೇ ಪಾದ ಎಲ್ಲಿಡಲು ಜಾಗವಿಲ್ಲದೆ ಬಲಿಯನ್ನು ಕೇಳಲು ತನ್ನ ತಲೆಯನ್ನೇ ನಿವೇದಿಸಿಕೊಳ್ಳುತ್ತಾನೆ. ತನ್ನ ಅಪರಾಧವನ್ನು ಮನ್ನಿಸೆಂದು ಶಿರಸ್ಸನ್ನೇ ಶ್ರೀಹರಿಗೆ ಒಪ್ಪಿಸಿದನು. ಶ್ರೀಹರಿಯು ತನ್ನ ಮೂರನೇ ಪಾದವನ್ನು ಬಲಿಯ ತಲೆಯ ಮೇಲೆ ಇಟ್ಟಾಗ ಬಲಿಯ ತಾತನಾದ ಪ್ರಹ್ಲಾದರಾಜರು ಬಂದು ನನ್ನ ಮೊಮ್ಮಗನನ್ನು ರಕ್ಷಿಸು ಎಂದು ಬೇಡಿಕೊಂಡನು. ನಮ್ಮ ವಂಶ ಅಂದರೆ ನಿನಗೆ ಏನು ಪ್ರೀತಿಯೋ ದೇವ, ನಿನ್ನ ಪಾದ ಬಲಿಯ ತಲೆಯ ಮೇಲೆ ಇಟ್ಟಿದ್ದರಿಂದ ಇಂದ್ರ ಪದವಿಯು ನಿಶ್ಚಿತವಾಯಿತು ಎಂದು ಪ್ರಾರ್ಥಿಸಿದಾಗ ಶ್ರೀಹರಿಯು ಅನೇಕ ವರಗಳನ್ನು ಕೊಟ್ಟು ತಾನೇ ಅವನ ದ್ವಾರಪಾಲಕನಾಗಿ ಕಾಯುವನು, ಮುಂದಿನ ಮನ್ವಂತರದಲ್ಲಿ ಇಂದ್ರನಾಗಲಿ ಎಂದು ಹರಿಸಿದನು. ಹೀಗೆ ಪಾತಾಳದಲ್ಲಿ ಭವ್ಯ ಅರಮನೆ ಕಟ್ಟಿಸಿ ಬಲಿಚಕ್ರವರ್ತಿ ನಿತ್ಯ ಹರಿಚಿಂತನೆಯಲ್ಲಿ ಕಳೆಯುವಂತೆ ಮಾಡಿದನು. ಆಗ ಪರೀಕ್ಷಿತರು ಕೇಳುತ್ತಾರೆ, ಸ್ವಾಮಿ, ಪರಮಾತ್ಮನ ಮತ್ಸ್ಯಾವತಾರ ಮಹಿಮೆಯನ್ನು ಹೇಳಬೇಕು ಎಂದರು. ಶುಕಾಚಾರ್ಯ ಹೇಳುತ್ತಾರೆ, ಹಿಂದೆ ವೈವಸ್ವತ ಮನ್ವಂತರದಲ್ಲಿ ಸತ್ಯವ್ರತರಾಜನು ಶ್ರದ್ಧಾದೇವಿಯನ್ನು ವಿವಾಹಿತನಾಗಿ ದಂಪತಿಗಳು ಅರ್ಘ್ಯ ಪ್ರದಾನ ಮಾಡುತ್ತಿರುವಾಗ ಒಂದು ಮೀನು ಬಂತು. ಅದು ಹೇಳಿತು, ಜಲಜಂತುಗಳು ಇಲ್ಲಿ ಹೇರಳವಾಗಿದೆ, ನಾನು ಇಲ್ಲಿ ಜೀವಿಸಲಾರೆ, ನೀನು ನನ್ನನ್ನು ನಿನ್ನ ಕಮಂಡಲದಲ್ಲಿ ಇಟ್ಟುಕೋ ಎಂದ. ಅದರಂತೆ ತಾನು ತನ್ನ ಕಮಂಡಲದೊಳಗೆ ಇಟ್ಟುಕೊಂಡು ಮನೆಗೆ ಬಂದ. ಆದರೆ ಅದು ಕಮಂಡಲೆಲ್ಲ ತುಂಬಿತು. ನಂತರ ಅದನ್ನು ಕೆರೆಗೆ ಹಾಕಲು ಕೆರೆಯಷ್ಟು ದೊಡ್ಡದಾಯಿತು. ನಂತರ ಅದನ್ನು ಸಮುದ್ರಕ್ಕೆ ಹಾಯಿಸಿದ. ಆಗ ಹರಿಯು ಹೇಳಿದ, ಇನ್ನು 7 ದಿನವಾದೊಡನೆ ಪ್ರಳಯವಾಗುವುದು. ಆದ್ದರಿಂದ ನೀನು ಹಿಂದೆ ಮುಂದಿನ ಮನ್ವಂತರ ಬೇಕಾದ ಎಲ್ಲ ಬೀಜರೂಪವಾಗಿ ಸಕಲವನ್ನು ಸಂಗ್ರಹಿಸಿ ನನ್ನಿಂದ ದೊಡ್ಡ ನಾವೆಯನ್ನು ಕಟ್ಟಿಸಿಕೊಂಡು ಸಪ್ತರ್ಷಿಗಳು ಕರೆದುಕೊಂಡು ಬಾ ಎಂದನು. ಅದರಂತೆ ಸಕಲ ಸಿದ್ಧತೆಯೊಂದಿಗೆ ಬಂದು ಸೇರಿದಾಗ ಆ ರಾಜನಿಗೆ ತತ್ವೋಪದೇಶ ಮಾಡಿ ಆ ಮೀನು ಹೇಳಿದ್ದು ಪುರಾಣವೇ ಮತ್ಸ್ಯ ಪುರಾಣವೆಂದಾಯಿತು. ಇದು 24,000 ಶ್ಲೋಕದಿಂದ ಕೂಡಿದ್ದು ಆ ಮನುವಿನ ಸ್ಥಳದಲ್ಲಿದೆ. ಇದನ್ನು ಕೇಳಿದವರಿಗೂ ಆರೋಗ್ಯ ಅಭಿವೃದ್ಧಿಯಾಗುತ್ತದೆ ಎಂಬಲ್ಲಿಗೆ ಶ್ರೀಮದ್ ಭಾಗವತಿಲ ಅಷ್ಟಮ ಸ್ಕಂದ ಮುಗಿದಿದ್ದು. ಇತಿ ಅಷ್ಟಮ ಸ್ಕಂದ ಸಮಾಪ್ತಿ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಪ್ರೀತಂ ಪ್ರೀತೋ ಅಭೂತ್ ಲಕ್ಷ್ಮೀ ವೆಂಕಟೇಶ್ವರ ಭಿನ್ನ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.